ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ. ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ. ಕಾಳು ಕಡ್ಡಿ ಕೊಟ್ಟು ನಾನು ತಿನ್ನಲೆಂದೆನೋ, ನಾಳೆ ನಿನಗೆ ಬಣ್ಣದಂಗಿ ತರುವೆನೆಂದೆನೋ. ಕಾಳು ಕಡ್ಡಿ ಕೊಟ್ಟು ನಾನು ತಿನ್ನಲೆಂದೆನೋ, ನಾಳೆ ನಿನಗೆ ಬಣ್ಣದಂಗಿ ತರುವೆನೆಂದೆನೋ. ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ. ಗುಬ್ಬಿ ನಿನ್ನ ಗೂಡಿನಲ್ಲಿ ನಾನು ಸಲಗುವೆ, ಹಬ್ಬಕ್ಕೆಂದು ನಿನಗೆ ನಾನು ತಿಂಡಿ ಮಾಡುವೆ. ಗುಬ್ಬಿ ನಿನ್ನ ಗೂಡಿನಲ್ಲಿ ನಾನು ಸಲಗುವೆ, ಹಬ್ಬಕ್ಕೆಂದು ನಿನಗೆ ನಾನು ತಿಂಡಿ ಮಾಡುವೆ. ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ. ನಿನ್ನ ಮರಿಯ ಮುದ್ದು ಮಾಡಿ ಗುಟುಕು ನೀಡುವೆ, ಅನ್ನ ಸಾರು ಎಲ್ಲ ಬಡಿಸಿ ತಿನ್ನಲು ಹೇಳುವೆ. ನಿನ್ನ ಮರಿಯ ಮುದ್ದು ಮಾಡಿ ಗುಟುಕು ನೀಡುವೆ, ಅನ್ನ ಸಾರು ಎಲ್ಲ ಬಡಿಸಿ ತಿನ್ನಲು ಹೇಳುವೆ. ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ. ಗುಬ್ಬಿ ನೀನು ಬಹಳ ಚಂದ ನಿನ್ನ ಮರೆಯೇನೋ, ಸುಬ್ಬಿ ಎಂದು ಕರೆದು ನಿನ್ನ ಮುದ್ದುಗೈವೆನು. ಗುಬ್ಬಿ ನೀನು ಬಹಳ ಚಂದ ನಿನ್ನ ಮರೆಯೇನೋ, ಸುಬ್ಬಿ ಎಂದು ಕರೆದು ನಿನ್ನ ಮುದ್ದುಗೈವೆನು. ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ, ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ.
ಇಂದು ನಿನ್ನ ಹುಟ್ಟುಹಬ್ಬ ಮಾಡಿ ನಲಿವೆನು, ಮುಂದೆ ನಿನ್ನ ನೆನಪಿನಲ್ಲಿ ನಾನು ಇರುವೆನು. ಇಂದು ನಿನ್ನ ಹುಟ್ಟುಹಬ್ಬ ಮಾಡಿ ನಲಿವೆನು, ಮುಂದೆ ನಿನ್ನ ನೆನಪಿನಲ್ಲಿ ನಾನು ಇರುವೆನು. ಪುಟ್ಟ ಗುಬ್ಬಿ ಆ ಪುಟ್ಟ ಗುಬ್ಬಿ ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ. ಪುಟ್ಟ ಗುಬ್ಬಿ ಆ ಪುಟ್ಟ ಗುಬ್ಬಿ ಆ ಪುಟ್ಟ ಗುಬ್ಬಿ ದೊಡ್ಡ ಸುದ್ದಿ ಮಾಡಿ ತಿಂದಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ, ನೆಟ್ಟ ನೋಟದಿಂದ ನೋಡಿ ಬಂದಿತಿಲ್ಲಿಗೆ.